ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ನಾಳೆ ನಡೆಯಲಿರ್ತಕ್ಕಂಥ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗಾಗಿ ಒಂದು ಬ್ಲೂ ಪ್ರಿಂಟನ್ನು ನೋಡೋಣ. ಇದು ವೈಯಕ್ತಿಕವಾಗಿರ್ತಕ್ಕಂಥ ಬ್ಲೂ ಪ್ರಿಂಟ್ ಇದೆ, ಆಫೀಸಿಯಲ್ ಆಗಿರ್ತಕ್ಕಂಥ ಬ್ಲೂ ಪ್ರಿಂಟ್ ಅಲ್ಲ. ಬಟ್ ಆದರೂ ಪ್ಯಾಟರ್ನ್ ಸೇಮ್ ಇರ್ಬೋದು, ಕೆಲವೊಂದಿಷ್ಟು ಅಂಕಗಳು ಹೆಚ್ಚು ಕಡಿಮೆ ಆಗ್ತದೆ. ಬಟ್ ಇಲ್ಲಿ ಹೇಳ್ತಕ್ಕಂಥ ಪ್ರಶ್ನೆಗಳಾಗಿರ್ಬೋದು, ಪಾಠಗಳಿಗಿರ್ತಕ್ಕಂಥ ಅಂಕಗಳ ಹಂಚಿಕೆ ಆಗಿರ್ಬೋದು, ಸ್ವಲ್ಪ ಸೇಮ್ ಆಗಿಯೇ ಇರ್ತದೆ. ಸೊ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಭಾಳಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕನ್ನು ಕೊಟ್ಟಿದ್ದೀನಿ, ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ. ಸೊ ಫಸ್ಟ್ ವ್ಯಾಕರಣದಲ್ಲಿ ಎಂಟು ಪಾಠಗಳು ಸೇಮ್ ಆಗಿರ್ತಕ್ಕಂಥ ಇದೇ ಪಾಠಗಳ ಮೇಲೆ ಬರ್ತದೆ. ಅದು ಲಿಂಗ ಆಗಿರ್ಬೋದು, ವಿಲೋಮ ಶಬ್ದ, ಪ್ರಥಮ ಪ್ರೇರಣಾರ್ಥಕ ಕ್ರಿಯೆಗಳು, ವಚನ, ಸಂಧಿ, ಸಮಾಸ, ವಿರಾಮ ಚಿಹ್ನ, ಕಾರಕ. ಇಲ್ಲಿ ಲಿಂಗ, ವಿಲೋಮ, ಪ್ರಥಮ ಪ್ರೇರಣಾರ್ಥಕ, ವಚನ, ಸಂಧಿ, ಸಮಾಸ ಇವು ಆರು ಏನಿದಾವಲ್ಲ, ಪಾಠದ ಹಿಂದ್ಗಡೆ ಇರ್ತಕ್ಕಂಥ ಅಭ್ಯಾಸದ ಕ್ವಶನ್ ಆನ್ಸರ್ಸ್ ಆಗಿರ್ಬೋದು, ಎಕ್ಸರ್ಸೈಸು ಮತ್ತು ಗ್ರಾಮರಲ್ಲಿರ್ತಕ್ಕಂಥ ಏನು ಪಾಠದಲ್ಲಿ ಕೊಟ್ಟಿದ್ದಾರಲ್ಲ ಅವುಗಳನ್ನು ಎಲ್ಲವನ್ನೂ ನೋಡಿಕೊಂಡ್ರೆ ಖಂಡಿತವಾಗಿ ನೀವು ಅಂಕಗಳನ್ನು ಗಳಿಸ್ತೀರಿ. ಬಟ್ ವಿರಾಮ ಚಿಹ್ನೆಗಳಿಗೆ ಮತ್ತು ಕಾರಕಗಳಿಗೆ ನೀವು ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂಥ ಪಾಠಗಳ ವಾಕ್ಯಗಳನ್ನು ಓದಬೇಕು. ಯಾವಾಗ ಪಾಠಗಳ ಕ್ಲಿಯರ್ ಆಗಿರ್ತಕ್ಕಂಥ ವಾಕ್ಯಗಳನ್ನು ಓದ್ತಿರಲ್ಲ ಆವಾಗ ನೀವು ಕಾರಕಗಳು ಮತ್ತು ವಿಲೋಮ ಚಿಹ್ನೆಗಳನ್ನು ಏನು ಮಾಡ್ತೀರಪ್ಪ ಅಂದರೆ ಅಂಕಗಳನ್ನು ಪಡಿತೀರಿ. ಇನ್ನು ಎಸ್ ಗದ್ಯ ಭಾಗದಲ್ಲಿ ನೋಡೋದಾದರೆ ಯಾವೆಲ್ಲ ಪಾಠದ ಅಂಕಗಳಿದಾವಂದರೆ, ಸೊ ಫಸ್ಟ್ ಕಾಶ್ಮೀರಿ ಸೇಬ್ ಪಾಠದಲ್ಲಿ ನೋಡೋದಾದರೆ ಅಲ್ಲಿಂದ ಒಂದು ಅನುರೂಪತದ ಪ್ರಶ್ನೆ ಬರ್ತಕ್ಕಂಥ ಚಾನ್ಸಸ್ ಇದೆ. ಜೊತೆಗೆ ಎರಡು ಅಂಕದ ಒಂದು ಪ್ರಶ್ನೆ ಬರ್ಬೋದು. ಒಟ್ಟು ಮೂರು ಅಂಕಗಳನ್ನು ನಾವೇನು ಮಾಡ್ಬೋದಪ್ಪ ಅಂದರೆ ಕಾಶ್ಮೀರಿ ಸೇಬ್ ಪಾಠಕ್ಕೆ ಕೊಡ್ಬೋದು. ಇನ್ನು ಗಿಲ್ಲು ಪಾಠ ಸೊ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಈ ಪಾಠಕ್ಕೆ ವಿಶೇಷವಾಗಿ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಏನು ಮಾಡ್ತಾರಪ್ಪ ಅಂತಂದರೆ ಕೇಳ್ತಾರೆ. ಇನ್ನು ಮೇರಾ ಬಚ್ಪನ್ ಪಾಠದಲ್ಲಿ ಒಂದು ಅನುರೂಪದ ಪ್ರಶ್ನೆ ಬರ್ಬೋದು, ಎರಡು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಮೂರು ಅಂಕಗಳ ಒಂದು ಅಂಕಗಳ ಹಂಚಿಕೆಯನ್ನು ಮೇರಾ ಬಚ್ಪನ್ ಪಾಠಕ್ಕೆ ಬರ್ಬೋದು. ಇನ್ನು ಬಸಂತ್ ಕಿ ಸಚ್ಚಾಯಿ ಪಾಠದಲ್ಲಿ ನೋಡೋದಾದರೆ ಈ ಪಾಠದಲ್ಲಿ ನಿಮಗೆ ಮೂರು ಮತ್ತು ನಾಲ್ಕು ಅಂಕದ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಅದೇ ಬಸಂತ್ ಮತ್ತು ಪಂಡಿತ್ ರಾಜ್ಕಿಶೋರ್ ಮೇಲೆ ಇರ್ತಕ್ಕಂಥ ಪ್ರಶ್ನೆ. ಇನ್ನು ಇಂಟರ್ನೆಟ್ ಕ್ರಾಂತಿ ಅಂತಕ್ಕಂಥ ಪಾಠದಲ್ಲಿ ನೋಡೋದಾದರೆ ಖಂಡಿತವಾಗಿ ಈ ಪಾಠದಲ್ಲಿನೂ ಕೂಡ ನೀವು ಮೂರು ಅಥವಾ ನಾಲ್ಕು ಅಂಕದಲ್ಲಿರ್ತಕ್ಕಂಥ ಪ್ರಶ್ನೆಯನ್ನು ನಿರೀಕ್ಷೆ ಮಾಡ್ಬೋದು. ಆ ಪಾಠದಲ್ಲಿರ್ತಕ್ಕಂಥ ಐದಾರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀತಕ್ಕಂಥ ಪ್ರಶ್ನೆಯನ್ನು ನೋಡಿ ಖಂಡಿತವಾಗಿ ನಿಮಗೆ ಅಂಕಗಳು ಸಿಗ್ತವೆ. ಇನ್ನು ಇಮಾನ್ದಾರೋಕೆ ಸಮ್ಮೇಳನ ಮೇ ಪಾಠದಲ್ಲಿ ಒಂದು ಅನುರೂಪದ ಪ್ರಶ್ನೆಯನ್ನು ನಾವೇನು ಮಾಡ್ಬೋದು, ನಿರೀಕ್ಷೆಯನ್ನು ಮಾಡ್ಬೋದು. ಸೊ ಜೊತೆ ಜೊತೆಗೆ ಈ ಪಾಠದಲ್ಲಿ ಮೂರು ಅಥವಾ ಎರಡು ಅಂಕದ ಪ್ರಶ್ನೆಯನ್ನು ಸಹಿತ ನಾವೇನು ಮಾಡ್ಬೋದಪ್ಪ ಅಂತಂದ್ರೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಇನ್ನು ದುನಿಯಾ ಮೇ ಪಹಲಾ ಮಕಾನ್ ಅಂತಕ್ಕಂಥ ಪಾಠದಲ್ಲಿ ನೋಡೋದಾದರೆ ಈ ಪಾಠದ ಮೇಲೆ ಒಂದು ಅನುರೂಪತಾದ ಪ್ರಶ್ನೆ, ಆಮೇಲೆ ಒಂದು ಅಂಕ ಅಥವಾ ಎರಡು ಅಂಕದಲ್ಲಿ ಪ್ರಶ್ನೆಗಳು ಬರ್ತಕ್ಕಂಥ ಚಾನ್ಸಸ್ ಇದೆ. ಇನ್ನು ರೋಬೋಟ್ ಪಾಠದಲ್ಲಿ ನೋಡಿದರೆ ಸೊ ಮೂರು ಅಂಕದ ದೀರ್ಘ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಯ ಉತ್ತರಗಳನ್ನು ನಿಮಗೆ ಏನು ಮಾಡ್ಬೋದು, ನಿರೀಕ್ಷೆಯನ್ನು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಮಾಡ್ಬೋದು. ಇನ್ನು ಮಹಿಳಾ ಕಿ ಸಾಹಸಗಾಥ ಪಾಠದಲ್ಲಿ ನೋಡೋದಾದರೆ ಮೂರಂಕದ ಒಂದು ದೀರ್ಘ ಉತ್ತರವನ್ನು ಬರ್ತಕ್ಕಂಥ ಚಾನ್ಸಸ್ ಅದ. ಕರ್ನಾಟಕ ಸಂಪದ ಪಾಠದಲ್ಲಿ ಕೂಡ ನಿಮಗೆ ಮೂರು ಅಥವಾ ನಾಲ್ಕು ಅಂಕದಲ್ಲಿರ್ತಕ್ಕಂಥ ಪ್ರಶ್ನೆ ಬರ್ಬೋದು. ಇನ್ನು ಬಾಲಶಕ್ತಿ ಪಾಠದಲ್ಲಿ ಒಂದು ಮತ್ತು ಎರಡು, ಒಂದು ಒಂದು ಅಂಕಕ್ಕೆ, ಒಂದು ಎರಡು ಅಂಕಕ್ಕೆ ಈ ಥರನಾಗಿರ್ತಕ್ಕಂಥ ಬರ್ಬೋದು. ಇಷ್ಟು ಗದ್ಯ ಭಾಗದಲ್ಲಿ ಒಟ್ಟಾರೆ ನಿಮ್ಗೆ ಎಷ್ಟಿರ್ತಪ್ಪ ಅಂದ್ರೆ ಹದಿನೈದು ಪ್ರಶ್ನೆಗಳಿರ್ತವೆ, ಮೂವತ್ತೆರಡು ಅಂಕಗಳಿರ್ತವೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದನ್ನು ನೆನಪಿನಲ್ಲಿ ಇಟ್ಕೊಡ್ರಿ. ಇನ್ನು ಪೂರಕ ವಾಚನದಲ್ಲಿರ್ತಕ್ಕಂಥ ಮೂರು ಪೂರಕ ವಾಚನಗಳಲ್ಲಿ ಎರಡು ಪೂರಕ ವಾಚನ ಅಂತೂ ನೀವು ಪರ್ಫೆಕ್ಟಾಗಿ ಮಾಡಲೇಬೇಕು. ಒಂದು ಶನಿ ಸಬ್ಸೆ ಸುಂದರಗ್ರಹ ಕಂಪಲ್ಸರಿ ಆದ, ಸತ್ಯಕಿ ಮಹಿಮಾ ಮತ್ತು ನಾಗರಿಕ ಕರ್ತವ್ಯದಲ್ಲಿ ಆಯ್ಕೆ ಪ್ರಶ್ನೆಗಳಿರ್ತಾವೆ. ಅಲ್ಲಿ ಯಾವುದಾದ್ರೂ ನೀವು ಏನು ಒಂದನ್ನು ಏನು ಮಾಡ್ಬೋದು, ಉತ್ತರಗಳನ್ನು ಕೊಡ್ಬೋದು. ಬಟ್ ಶನಿ ಕಂಪಲ್ಸರಿ ಮಾಡ್ಕೊಂಡು ಹೋಗಿ, ಶನಿ ಮತ್ತು ಸತ್ಯಕಿ ಮಹಿಮಾ ಸಮ್ ಈಸಿಯಾಗಿ ನೀವು ಏನು ಮಾಡ್ಬೋದಪ್ಪ ಅಂದರೆ ಮಾರ್ಕ್ಸ್ಗಳನ್ನು ಪಡ್ಕೋಬೋದು. ಇನ್ನು ಪದ್ಯಕ್ಕೆ ಬರೋಣ. ಪದ್ಯ ಭಾಗದಲ್ಲಿ ನೋಡೋದಾದರೆ ನಾವು ಇಂತಿಷ್ಟೇ ಪ್ರಶ್ನೆಗಳನ್ನು ಬರ್ಬೋದು ಅಂತ ಹೇಳ್ಬೋದು. ಇಲ್ಲಿ ಮಾತೃಭೂಮಿ ಪದ್ಯದಲ್ಲಿನೂ ಕೂಡ ಒಂದು ಒಂದು ಅಂಕದ ಪ್ರಶ್ನೆ, ಒಂದು ಮೂರು ಅಂಕದ ಪ್ರಶ್ನೆ ಬರ್ಬೋದು. ಆಮೇಲೆ ಅಭಿನವ ಮನುಷ್ಯ ಪದ್ಯದಲ್ಲಿನೂ ಕೂಡ ಮೂರು ಅಂಕದ ಪ್ರಶ್ನೆ ಮತ್ತು ಒಂದು ಅಂಕದ ಪ್ರಶ್ನೆ ಬರ್ಬೋದು. ತುಳಸಿ ದೋಹೆಯಲ್ಲಿ ಒಂದು ಅಂಕದ ಪ್ರಶ್ನೆ, ಒಂದು ಭಾವಾರ್ಥ ಪ್ರಶ್ನೆ ಬರ್ಬೋದು. ಸಮಯಕ್ಕೆ ಪಹಚಾನದಲ್ಲಿ ಒಂದು ಮೂರು ಅಂಕದ ಪ್ರಶ್ನೆ, ಇಲ್ಲವೇ ಒಂದು ಮತ್ತು ಎರಡು ಅಂಕದ ಪ್ರಶ್ನೆ ಬರ್ಬೋದು. ಇನ್ನು ಸೂರ್ಯಶ್ಯಾಮದಲ್ಲಿನೂ ಕೂಡ ಒಂದು ಅನುರೂಪತದ ಪ್ರಶ್ನೆ, ಒಂದು ಎರಡು ಅಂಕದ ಪ್ರಶ್ನೆಯನ್ನು ಏನು ಮಾಡ್ಬೋದಪ್ಪ ಅಂದರೆ ನಿಮ್ಮ ಪರೀಕ್ಷೆಯಲ್ಲಿ ನಾವು ಎಕ್ಸ್ಪೆಕ್ಟನ್ನು ಮಾಡ್ಬೋದು. ಇನ್ನು ವಿಶೇಷವಾಗಿ ನೋಡೋದಾದರೆ ಕೋಶಿಶ್ ಕರ್ನೆ ವಾಲೋ ಕಿ ಕಭಿ ಹಾರ್ ನಹಿ ಹೋತಿ ಈ ಪದ್ಯದ ನಾಲ್ಕು ಸಾಲುಗಳನ್ನು ನೀವು ಬೈಹಾರ್ಟ್ ಮಾಡಲೇಬೇಕು. ಸೊ ಖಂಡಿತವಾಗಿ ನಾಲ್ಕು ಅಂಕಗಳು ಸಿಗ್ತವೆ. ಒಟ್ಟು ಒಂಬತ್ತೇ ಪ್ರಶ್ನೆಗಳು ಇಪ್ಪತ್ತು ಅಂಕಕ್ಕೆ ನಿಮಗೆ ಪದ್ಯ ಭಾಗದಿಂದ ಸಿಗ್ತವೆ. ಇನ್ನು ರಚನಾ ವಿಭಾಗದಲ್ಲಿ ನೋಡೋದಾದರೆ ಸೊ ನಿಮಗೆ ಅನುವಾದವನ್ನು ಮಾಡಲಿಕ್ಕೆ ಕೊಡ್ತಾರೆ. ಅದು ಶನಿ ಸಬ್ಸೆ ಸುಂದರ್ಗ್ರಹ, ಕರ್ನಾಟಕ ಸಂಪದ, ಇಮಾನ್ದಾರೋಕೆ ಸಮ್ಮೇಳನ ಮೇ ಗಿಲ್ಲು, ದುನಿಯಾ ಮೇ ಪಹಲಾ ಮಕಾನ್. ಈಸಿಯಾಗಿರ್ತಕ್ಕಂಥ ಮೂರು ಕಂಟಿನ್ಯೂಸ್ ಲೈನ್ಗಳನ್ನು ಕೊಡ್ತಾರೆ. ಅದನ್ನು ನೀವು ಏನು ಮಾಡಬೇಕಪ್ಪ ಅಂದರೆ ಕನ್ನಡದಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ಅನುವಾದವನ್ನು ಮಾಡಬೇಕು. ಇನ್ನು ನಿಬಂಧಗಳನ್ನು ನೋಡೋದಾದರೆ ಜನಸಂಖ್ಯೆ, ಇಂಟರ್ನೆಟ್ ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ. ಇನ್ನೊಂದು ಕರ್ನಾಟಕಕ್ಕೆ ಮಹಾನತ ಅಂತಕ್ಕಂಥದ್ದು ಒಂದು ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥ ಪಾಠ ಇದೆ, ಕರ್ನಾಟಕ ಸಂಪದ, ಅದನ್ನು ಕೂಡ ನೀವು ನೋಡ್ಕೊಂಡೋಗಿ ಅಲ್ಲಿಂದನೂ ಕೂಡ ಕ್ವಶನ್ಸ್ಗಳು ಬರ್ತದೆ. ಇನ್ನು ಪತ್ರಲೇಖನದಲ್ಲಿ ನೋಡೋದಾದರೆ ಸ್ನೇಹಿತರೆ, ನಾವು ನಿಮಗೆ ಒಂದು ಚುಟ್ಟಿ ಪತ್ರವನ್ನು ಕೇಳ್ತಾರೆ. ಓಕೆ, ಅದನ್ನು ಕಕ್ಷಾಧ್ಯಾಪಕ ಅಥವಾ ಪ್ರಧಾನಾಧ್ಯಾಪಕಕ್ಕೆ ಕೇಳ್ತಾರೆ. ಕಾರಣ ಕೊಡ್ಬೋದು ಅಥವಾ ಕಾರಣ ಕೊಡದೇನೂ ಇರ್ಬೋದು. ಅದನ್ನು ಕೂಡ ನೀವೇನು ಮಾಡಿರಿ, ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡೋಗಿ. ಈ ರಚನಾ ವಿಭಾಗದಲ್ಲಿ ನಾಲ್ಕು ಅಂಕದ ಹದಿನಾರು ಅಂಕಗಳನ್ನು, ನಾಲ್ಕು ಪ್ರಶ್ನೆ ಹದಿನಾರು ಅಂಕಗಳನ್ನು ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದರೆ ಕೊಡ್ತಾರೆ. ಒಟ್ಟೆ ಈಸಿಯಾಗಿರ್ತಕ್ಕಂಥ ಕ್ವಶನ್ ಪೇಪರ್ ಇರ್ತದೆ. ಸೊ ನೀವೇನು ಮಾಡ್ಬೋದು, ಚೆನ್ನಾಗಿ ಓದಿದ್ದೇ ಆದರೆ ಖಂಡಿತವಾಗಿ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ. ಫಸ್ಟ್ ಆಫ್ ಆಲ್ ನಾನು ಹೇಳೋದಂದರೆ ಟೆಕ್ಸ್ಟ್ ಬುಕ್ಕನ್ನು ಕ್ಲಿಯರಾಗಿ ಓದಿ. ನೀವು ಎಷ್ಟು ಟೆಕ್ಸ್ಟ್ ಬುಕ್ಗಳನ್ನು ಕ್ಲಿಯರಾಗಿ ಓದ್ತಿರಲ್ಲ ಅಷ್ಟು ನಿಮಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳು ಸರಳವಾಗಿ ಸಿಗ್ತವೆ. ಆಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಂಡೀಷನ್ಸ್ಗಳು ನಿಮಗೆ ಇರೋದಿಲ್ಲ ಅಂತ ಹೇಳ್ತಾ, ಸೊ ನಿಮ್ಮ ಎಕ್ಸಾಮ್ಗೆ ಆಲ್ the best. ಯಾಕಂದರೆ ಎಕ್ಸಾಮಲ್ಲಿ ಭಾಳ ಚೆನ್ನಾಗಿ ನೀವು ಬರಿಬೇಕು. ಸೊ ಮೊದಲಿಗೆ ಎಂಟು ಗ್ರಾಮರಲ್ಲಿರ್ತಕ್ಕಂಥದ್ದು ಹೇಳಿದ್ದೀನಿ, ಆಮೇಲೆ ಅನುರೂಪದ ಪ್ರಶ್ನೆಗಳನ್ನು ಹೇಳಿದ್ದೀನಿ. ಒಂದು ಅಂಕದಲ್ಲಿ ಎರಡು ಗದ್ಯದಿರ್ತವೆ, ಎರಡು ಪದ್ಯದಿರ್ತವೆ, ಎರಡು ಅಂಕದಲ್ಲಿ ನಾಲ್ಕು ಗದ್ಯ, ಎರಡು ಪದ್ಯ, ಎರಡು ಪೂರಕ ವಾಚನ ಇರ್ತವೆ. ಸೊ ಮೂರು ಅಂಕದಲ್ಲಿನೂ ಕೂಡ ನಿಮಗೆ ಗೊತ್ತಿದೆ, ಓಕೆನಾ. ಸೊ ಮೂರು ಅಂಕದಲ್ಲಿನೂ ನೀವು ಗದ್ಯದ್ದು ಎಸ್ ಗದ್ಯ ಪದ್ಯ ಮತ್ತು ಅನುವಾದ ಮತ್ತು ಭಾವಾರ್ಥಗಳ ಬರಿತಕ್ಕಂತಿರ್ತದೆ. ನಾಲ್ಕು ಅಂಕದ ಪ್ರಶ್ನೆಗಳು, ಪದ್ಯವನ್ನು ಪೂರ್ಣ ಮಾಡ್ತಕ್ಕಂಥದ್ದು, ಪತ್ರಲೇಖನ, ಒಟ್ಟಾರೆ ಈಸಿಯಾಗಿರ್ತಕ್ಕಂಥ ಕ್ವಶನ್ ಪೇಪರ್ ನಿಮ್ಮ ಎಕ್ಸಾಮ್ಗೆ ಬರ್ತದೆ. ಬಟ್ ನೀವು ಏನು ಮಾಡಬೇಕಂತಂದರೆ ಪ್ರಶ್ನೆಗಳನ್ನು ಸರಳವಾಗಿ ಓದೋದನ್ನು ಕಲ್ಕೊಡ್ರಿ. ಯಾಕಂದರೆ ನೀವು ಎಷ್ಟು ಓದ್ತೀರಿ ಅದು ಇಂಪಾರ್ಟೆಂಟ್. ಕ್ವಶನ್ಸ್ಗಳನ್ನು ನೀಟಾಗಿ ಓದಬೇಕು. ಸೊ ಕ್ವಶನ್ಸ್ಗಳನ್ನು ಓದಿದರೆ ಖಂಡಿತವಾಗಿ ನೀವು ಏನು ಮಾಡ್ತೀರಪ್ಪ ಅಂತಂದರೆ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ ಅಂತ ಹೇಳ್ತಾ, ಯಾಕಂದರೆ ಪ್ರಶ್ನೆಗಳು ಕೆಲವೊಂದಿಷ್ಟು ಏನಾಗ್ತಾವಪ್ಪ ಅಂತಂದರೆ ಹೊಸದೇ ಅನ್ನಿಸ್ತಾವೆ ನಿಮಗೆ, ಬಟ್ ನಿಮ್ಮ ಕಡೆ ಆಲ್ರೆಡಿ ಎಲ್ಲ ಉತ್ತರಗಳು ಬಂದಿರ್ತಾವೆ. ಬಟ್ ಆದರೆ ನಿಮ್ಗೆ ಏನು ಅನ್ನಿಸ್ತದೆ ಅಂತಂದ್ರೆ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಎಸ್ ಏನಪ್ಪ ಪ್ರಶ್ನೆ ಸರಿಯಾಗಿ ಅರ್ಥ ಆಗಿಕೊಳ್ಳದೇ ಇದ್ದರೆ ನೀವೇನು ಮಾಡ್ತೀರಿ, ಅಂಕಗಳನ್ನು ಗಳಿಸ್ ಕಳೆಯ ಕಳ್ಕೊಳ್ತಕ್ಕಂಥ ಚಾನ್ಸಸ್ ಇದೆ. ಸೊ ಆ ಕಾರಣಕ್ಕಾಗಿ ನಾವು ಹೇಳೋದು ಚೆನ್ನಾಗಿ ನೀವೇನು ಮಾಡಬೇಕು, ಪ್ರಿಪ್ರೇಷನನ್ನು ಮಾಡೋ ಸಲುವಾಗಿ ಪ್ರಶ್ನೆಗಳನ್ನು ಓದ್ಕೊಡ್ರಿ. ಪ್ರಶ್ನೆ ಓದಿದರೆ ಖಂಡಿತವಾಗಿ ನೀವೇನು ಮಾಡ್ತೀರಪ್ಪ ಅಂತಂದರೆ ಮುಂದಿನ ಭಾಗದಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ನಿಮ್ಮ ಎಕ್ಸಾಮ್ ಚೆನ್ನಾಗಾಗಲಿ. ಭಾಳಷ್ಟು ರೀತಿಯಾಗಿರ್ತಕ್ಕಂಥ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸುಮಾರಾಗಿರ್ತಕ್ಕಂಥ ನಾನು ಹಾಕಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ಕೊಟ್ಟಿದ್ದೀನಿ. ಅವುಗಳನ್ನು ನೋಡಿದರೆ ಖಂಡಿತವಾಗಿ ನಿಮ್ಮ ರೋ ರಿಸಲ್ಟ್ ಆಗ್ತದೆ, ಸ್ಕೋರು ಕೂಡ ಆಗ್ತದೆ. ಮಾಡೆಲ್ ಕ್ವಶನ್ ಪೇಪರ್ ಇದೆ, ಗದ್ಯ ಪದ್ಯ ಭಾಗದ ಪ್ರಶ್ನೋತ್ತರಗಳಿದ್ದಾವೆ, ಅವೆಲ್ಲವುಗಳು ಖಂಡಿತವಾಗಿ ನಿಮಗೆ ಹೆಚ್ಚು ಅಂಕಗಳನ್ನು ತಂದು ಕೊಡ್ತವೆ ಅಂತ ಹೇಳ್ತಾ, ಸೊ ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಸೊ ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಹಾಗೂ ನಮ್ಮದು ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಅವುಗಳ ಲಿಂಕನ್ನು ಸಹಿತನೂ ಕೂಡ ನಾನು ಕೊಟ್ಟಿದ್ದೀನಿ. ಅವುಗಳಿಗೂ ಕೂಡ ತಾವೇನು ಮಾಡಬೇಕಪ್ಪ ಅಂತಂದರೆ ಬಂದು ಜಾಯ್ನ್ ಆಗಬೇಕು. ಯಾಕಂದರೆ ಅವುಗಳಿಗೆ ಬಂದು ಜಾಯ್ನ್ ಆಗೋದ್ರಿಂದ ನಾವು ಹಾಕ್ತಕ್ಕಂಥ ಈಸಿ ಆಗ್ತಕ್ಕಂಥ ವಿಡಿಯೋಗಳನ್ನು ನೀವು ಏನು ಮಾಡ್ಬೋದು, ಫಸ್ಟಾಗಿ ನೋಡ್ಬೋದು ಅಂತ ಹೇಳ್ತಾ, ಸೊ ಇಲ್ಲಿಯವರೆಗೆ ವೀಕ್ಷಣೆಯನ್ನು ಮಾಡಿದ್ದೀರಿ ಅಂತ ಹೇಳ್ತಾ, ಸೊ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. Until take care, bye.